ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ವಿಂಶೋಧ್ಯಾಯಃ. ಋಷಿಗಳೆಂದರು, ಸೂತ ಪುರಾಣಿಕನೇ, ಸರ್ವ ಇಷ್ಟವನ್ನೀಯುವ ಶ್ರೀ ಸುಬ್ರಹ್ಮಣ್ಯ ಕವಚವನ್ನು ಹೇಳು. ಈ ಕವಚವು ಬ್ರಹ್ಮದೇವರಿಗೆ ಹೇಳಲ್ಪಟ್ಟು ಕೇಳುವವರ ಪಾಪವನ್ನು ಪರಿಹರಿಸತಕ್ಕದ್ದೆಂದು ಕೇಳಿರುವೆವು. ಸೂತರೆಂದರು, ಪೂರ್ವದಲ್ಲಿ ರುದ್ರದೇವರಿಂದ ಬ್ರಹ್ಮದೇವರಿಗೆ ಉಪದೇಶಿಸಲ್ಪಟ್ಟ ಮನುಷ್ಯರನ್ನು ಸಂರಕ್ಷಿಸುವ ಶ್ರೀ ಸುಬ್ರಹ್ಮಣ್ಯ ಕವಚವನ್ನು ಹೇಳುವೆನು, ಮನಸ್ಸಿಟ್ಟು ಕೇಳಿರಿ. ಈ ಕವಚವು ಸರ್ವ ಪ್ರಾಣಿಗಳಿಗೆ ಇಷ್ಟಕರವೂ ಸರ್ವ ಇಷ್ಟ ಸಾಧಕವೂ ಮಂತ್ರಗಳಿಗೆ ಪ್ರಾಣದಂತೆ ಶ್ರೇಷ್ಠವಾದುದು, ಸರ್ವ ವಿದ್ಯೆಗಳಿಗೆ ಕಾರಣವೂ ಪಠಣ ಮಾಡಿದರೆ ವ್ಯಾಧಿನಾಶಕವು, ಅಗ್ನಿಪೀಡೆಯನ್ನು ಪರಿಹರಿಸತಕ್ಕದ್ದು, ಪಿಶಾಚ ರೋಗಾದಿ ಪೀಡೆಯನ್ನು ಶಾಂತ ಮಾಡತಕ್ಕದ್ದೂ ಆಗಿರುತ್ತದೆ. ಈ ಕವಚದಿಂದ ಸಾಮ್ರಾಜ್ಯ, ಸಂಪತ್ತು, ಮೋಕ್ಷವು, ಇಹದಲ್ಲಿ ದೀರ್ಘಾಯುಷ್ಯವು, ಸುಬ್ರಹ್ಮಣ್ಯನಲ್ಲಿ ಭಕ್ತಿಯೂ ಉಂಟಾಗುತ್ತದೆ. ಕುಮಾರನು ಜುಟ್ಟನ್ನು, ಕಾರ್ತಿಕೇಯನು ಶಿರಸ್ಸನ್ನು ಕಾಪಾಡಲಿ. ಪಾರ್ವತಿ ಪುತ್ರನು ಹಣೆಯನ್ನು, ರುದ್ರಪುತ್ರನು ಹುಬ್ಬುಗಳನ್ನು, ವಿಶಾಖನು ಕಣ್ಣು ಮುಖಗಳನ್ನು, ಮಯೂರ ವಾಹನನು ಮೂಗನ್ನು, ಶಕ್ತಿಧರನು ಕಿವಿಗಳನ್ನು ರಕ್ಷಿಸಲಿ. ಷಣ್ಮುಖನು ಕಿವಿಗಳ ಬುಡವನ್ನು, ಮಹಾಸೇನನು ಕೆನ್ನೆಗಳನ್ನು, ತಾರಕಾರಿಯು ದವಡೆಗಳನ್ನು, ಸೇನಾನಿಯು ತುಟಿಗಳನ್ನು ಸಲಹಲಿ. ಮಯೂರಧ್ವಜನು ನಾಲಿಗೆಯನ್ನು, ವಿದ್ಯೆಗಳಿಗೆ ನಿಧಿಯಾದ ಗುಹನು ತಾಳು ನಾಲಿಗೆಯನ್ನು, ವಿದ್ಯೆಗಳಿಗೆ ನಿಧಿಯಾದ ಗುಹನು ತಾಳು ನಾಲಿಗೆಯ ವೇಳು ಪ್ರದೇಶವನ್ನು, ದೇವಶ್ರೇಷ್ಠನು ಹಲ್ಲುಗಳನ್ನು, ಗಂಗಾಪುತ್ರನು ಗಲ್ಲವನ್ನು, ಶಿವಸುತನು ಬಾಯಿಯನ್ನು ಕಾಪಾಡಲಿ. ಹರಪುತ್ರನು ಕುತ್ತಿಗೆಯನ್ನು, ದಯಾಸಿಂಧುವು ಕಂಕುಳನ್ನು, ಸ್ಕಂದನು ಹೆಗಲುಗಳನ್ನು, ಬಾಹುಲೇಯನು ತೋಳುಗಳನ್ನು, ರುದ್ರಪುತ್ರನು ಕೈಗಳನ್ನು, ಪಿಂಗಳನು ಬೆರಳುಗಳನ್ನು ಕಾಪಾಡಲಿ. ಶಾಶ್ಮಾತುರನು ಉಗುರುಗಳನ್ನು, ಅಗ್ನಿಪುತ್ರನು ಎದೆಯನ್ನು, ಸುಬ್ರಹ್ಮಣ್ಯನು ಮೊಲೆಗಳನ್ನು, ಸರ್ಪಾಕಾರನು ಹೊಟ್ಟೆಯನ್ನು, ಜಗತ್ತನ್ನು ಧರಿಸಿದವನು ಮಧ್ಯವನ್ನು, 12 ಕಣ್ಣಿರುವವನು ಹೊಕ್ಕುಳನ್ನು ಟೊಂಕವನ್ನು ರಕ್ಷಿಸಲಿ. ಗಂಗಾಪುತ್ರನು ಗುಹ್ಯಪ್ರವೇಶವನ್ನು, ಜಾಹ್ನವಿ ಸೂನುವು ಸೊಂಟದ ಇದಿರು ಭಾಗವನ್ನು, ಪರಂತಪನು ಬೆನ್ನನ್ನು, ಉಮಾಪುತ್ರನು ತೊಡೆಗಳನ್ನು, ಜಗತ್ತಿಗೆ ಹಿತನು ಮೊಣಕಾಲನ್ನು, ಜಗತ್ಪೂಜ್ಯನು ಕಣಕಾಲುಗಳನ್ನು, ಮುಖಾಬಲನು ಕಾಲು ಮಣಿಗಂಟುಗಳನ್ನು ಸಲಹಲಿ. ಪರಂಜ್ಯೋತಿಯು ಕಾಲುಗಳನ್ನು, ಕುಕ್ಕುಟಧ್ವಜನು ಸರ್ವಾಂಗಗಳನ್ನು, ಪಾಪನಾಶಕನು ಪಾರ್ಶ್ವಗಳಲ್ಲಿ, ಶಂಭುಪುತ್ರನು ಎಲ್ಲ ಕಡೆಗಳಲ್ಲಿಯೂ, ಪರಬ್ರಹ್ಮನು ಮುಂಜಾನೆ, ಯುದ್ಧ ಚತುರನು ಮಧ್ಯಾಹ್ನದಲ್ಲಿ, ಗುಹನು ಸಂಜೆಯಲ್ಲಿ, ದೈತ್ಯ ಸಂಹಾರಿಯು ರಾತ್ರಿಯಲ್ಲಿ, ತ್ರಿಕಾಲಜ್ಞಾನಿಯು ತ್ರಿಸಂಜೆಯಲ್ಲಿ, ಅರಿಂದಮನು ಒಳಗಿರುವಾಗಲೂ, ಖಡ್ಗಿ ಹೊರಗಿರುವಾಗಲೂ, ಕೃತ್ತಿಕಾಪುತ್ರನು ಕುಳಿತಿರುವಾಗಲೂ, ಪ್ರಮಥಾಧೀಶನು ನಡೆಯುವವನು, ಪಾಶಧರನು ನಿಂತಿರುವಾಗಲೂ, ಶೂರನು ಮಲಗಿರುವಾಗಲೂ, ಶೂಲಧರನು ದಾರಿಯಲ್ಲಿಯೂ, ವಜ್ರಧರನು ಗೋಂಡಾರಣ್ಯಲ್ಲಿಯೂ ನನ್ನನ್ನು ಕಾಪಾಡಲಿ. ಈ ಸುಬ್ರಹ್ಮಣ್ಯ ಕವಚವು ಧರ್ಮ, ಕಾಮ, ಅರ್ಥ, ಮೋಕ್ಷಗಳನ್ನು ಕೊಡತಕ್ಕದ್ದು. ಮಂತ್ರಗಳಲ್ಲಿ ಶ್ರೇಷ್ಠ ಮಂತ್ರವು, ಸರ್ವ ಪ್ರಾಣಿಗಳಿಗೂ ಗೋಪ್ಯವಾದುದು, ಸರ್ವ ರೋಗನಾಶಕರವು, ಸರ್ವ ಪಾಪ ಪರಿಹಾರಕವು, ಸರ್ವ ಪುಣ್ಯವನ್ನೀಯತಕ್ಕದ್ದು, ತತ್ಕ್ಷಣದಲ್ಲಿ ಸರ್ವ ದುಃಖವನ್ನೂ ಪರಿಹರಿಸತಕ್ಕದ್ದು, ಸರ್ವ ಪೀಡಾ ನಿವಾರಕವು, ಸಮಸ್ತ ವಿಘ್ನ ಭಯವನ್ನು ಪರಿಹರಿಸತಕ್ಕದ್ದು, ಸರ್ವ ಫಲಸಿದ್ಧಿಯನ್ನೀಯತಕ್ಕದ್ದು, ಕೂಡಲೇ ಭೋಗ ಸಂಪತ್ತುಗಳನ್ನು ವೃದ್ಧಿ ಮಾಡತಕ್ಕದ್ದು, ಸರ್ವತ್ರಯದಲ್ಲಿಯೂ ಮಂಗಳವನ್ನೀಯತಕ್ಕದ್ದು. ಇಂತಹ ವಜ್ರ ಪಂಜರದಂತಿರುವ ಕವಚವನ್ನು ನಿತ್ಯದಲ್ಲಿಯೂ ಪಠಿಸತಕ್ಕವನಿಗೆ ಪ್ರಸನ್ನನಾದ ಸುಬ್ರಹ್ಮಣ್ಯನು ಇಷ್ಟಾರ್ಥವನ್ನೀಯುವನು. ಕೊನೆಯಲ್ಲಿ ಈ ಕವಚದ ಸಾಮರ್ಥ್ಯದಿಂದ ಪುರುಷನು ಮೋಕ್ಷವನ್ನೇ ಹೊಂದುವನು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 20ನೇ ಅಧ್ಯಾಯವೂ ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು. ಶ್ರೀ ಸುಬ್ರಹ್ಮಣ್ಯ ಕವಚದ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇದೆ.